ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅನಿಲ್ ನಿಡೋದ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗ ವತಿಯಿಂದ, ಹಿತೈಷಿಗಳ ವತಿಯಿಂದ ಬಹಳ ವಿಜೃಂಭಣೆಯಿಂದ ಹಲವೆಡೆ ಆಚರಣೆ ಮಾಡಲಾಯಿತು. ಬೀದರ್ನ ಮಂಗಲ್ಪೇಟ್ನ ಕ್ರಾಸ್ ಬಳಿ ಹಿತೈಷಿಗಳಾದ ತಿಮೋತಿ, ಸೈಮನ್ ಜೋಶ್ವಾ ಹಾಗೂ ರಾಜು ಕೊಳರ್ ಅವರ ನೇತೃತ್ವದಲ್ಲಿ ಅನಿಲ್ ನಿಡೋದ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡಿದ್ದು, ಅನಿಲ್ ನಿಡೋದ ಅವರಿಗೆ ಅವರ ಬಂಧು ಮಿತ್ರರು, ಹಿತೈಷಿಗಳು ಶಾಲು ಹೊದೆಸಿ ಸನ್ಮಾನಿಸಿ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು. ಇದಕ್ಕೂ ಮೊದಲು ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ ಜಿಲ್ಲಾ ಮೇಲ್ವಿಚಾರಕರು ಹಾಗೂ ಹಿರಿಯ ಪಾಸ್ಟರ್ ರೆವರೆಂಡ್ ಘನ ಥಾಮಸ್ ಡಿಸೋಜಾ ಅವರು ವಿಶೇಷ ಪ್ರಾರ್ಥನೆ ಮಾಡಿ, ಯಾವಾಗಲೂ ಕ್ರೈಸ್ತರ ಪರ ಧ್ವನಿ ಎತ್ತುವ, ಸಾಮಾಜಿಕ ಕಾಳಜಿ ಕಳಕಳಿ ತೋರಿಸುವ ಅನಿಲ್ ನಿಡೋದ ಅವರಿಗೆ ಒಳ್ಳೆಯದಾಗಲಿ, ದೇವರು ಇನ್ನಷ್ಟು ಸಾಮಾಜಿಕ ಸೇವೆಗೆ ಬಲ ತುಂಬಲಿ ಎಂದು ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು. ಪಟಾಕಿ ಸಿಡಿಸಿ ಬಳಿಕ ಕೇಕ್ ಕತ್ತರಿಸಿ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡಲಾಯಿತು. ಅನಿಲ್ ನಿಡೋದ ಅವರು ಈ ಕುರಿತಾಗಿ ಮಾತನಾಡಿ, ಸರಳ ವ್ಯಕ್ತಿಯಾದ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ ಎಲ್ಲಾ ಸಹೋದರರಿಗೆ, ಹಿತೈಷಿಗಳಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ PJ Joshua, Timothy, Raju Kolar, Simon Joshua, Richard Soralikar, Sanjay Jessie ಅವರು ಸೇರಿದಂತೆ ಇನ್ನಿತರರು ಇದ್ದರು.
ನಮ್ಮ ಮಂಗಲ್ಪೇಟ್ನ, ಅಂದರೆ ನಮ್ಮ ಮೇನ್ ಮಂಗಲ್ಪೇಟ್ ಕ್ರಾಸ್ ಹತ್ರ ಈ ಒಂದು ಜನ್ಮದಿನ ಆಚರಣೆ ಮಾಡಿಕೊಳ್ಳುವಂತ ಸಹೋದರಾದಂಥ ಅನಿಲ್ ನಿಡೋದ ಅವರ ಸ್ನೇಹಿತರು, ಆತ್ಮೀಯರು, ಎಲ್ಲ ಅಣ್ಣ ತಮ್ಮಂದಿರು, ಹಿತೈಷಿಗಳು ಮತ್ತು ಸಭಾಪಾಲಕರು ನಮ್ಮೆಲ್ಲರನ್ನು ಕರೆಸಿ ಈ ಒಂದು ಅದ್ದೂರಿಯಾದಂಥ ಜನ್ಮದಿನದಲ್ಲಿ ನಮ್ಮನ್ನು ಸಹ ಆಹ್ವಾನಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ವಂದಿಸ್ತೇನೆ. ಮತ್ತು ಮಿಸ್ಟರ್ ಅನಿಲ್ ನಿಡೋದ ಅವರಿಗೆ wish you happy many many returns of the day ಎಂಬ ವಿಶಸ್ಗಳು ನಾವು ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರ ಪರವಾಗಿ ನಾವು ಕೊಡಲು ಬಯಸ್ತೇವೆ. ದೇವರವರ ಆಶೀರ್ವಾದ ಮಾಡಲಿ, ಸುದೀರ್ಘ ಆಯುಷ್ಯ, ಆರೋಗ್ಯ ಅವರಿಗೆ ಅನುಗ್ರಹಿಸಿ ಇಂಥ ಅನೇಕ ಜನ್ಮದಿನ ನೋಡುವಂತ ಕೃಪೆ ದೇವರು ಕೊಡಲಿ ಎಂಬುದಾಗಿ ನಾವೆಲ್ಲರೂ ಸೇರಿ ಅವರಿಗೆ ಶುಭ ಕೋರ್ತೇವೆ, ಆಶೀರ್ವಾದ ಮಾಡ್ತೇವೆ. ದೇವರ ವಾಕ್ಯ ತಾಯಿ ಗರ್ಭದಲ್ಲಿರುವಾಗಲೇ ನೀನು ನನ್ನನ್ನು ನೋಡಿದಿ ಎಂಬುದಾಗಿ ಭಕ್ತನು ಹೇಳ್ತಾನೆ. ಈ ಪ್ರಿಯ ಭಕ್ತನು ತನ್ನ ಜೀವನದಲ್ಲಿ ನಂಬಿಗಸ್ತನಾಗಿ ಒಂದು ಒಳ್ಳೆ ಮಾದರಿಯ ಜೀವಿತ ಮಾಡ್ತಾ ದೇವರು ಕೊಟ್ಟಂತ ಎಲ್ಲ ಕೆಲಸಗಳನ್ನು ಅದ್ಭುತ ರೀತಿಯಲ್ಲಿ ನಡೆಸಿಕೊಂಡು ಬರಲು ದೇವರು ಆತನಿಗೆ ಬಲ ಶಕ್ತಿ ನೀಡಲಿ ಎಂಬುದೇ ನಮ್ಮ ಪ್ರಾರ್ಥನೆ. ಭಕ್ತನು ಹೇಳ್ತಾನೆ, ತಾಯಿ ಗರ್ಭದಲ್ಲಿರುವಾಗಲೇ ನೀನು ನನ್ನ ನೋಡಿದಿ ಅಂದಾಗ ದಾವೀದನು ಸಹ ಹೇಳ್ತಾನೆ, ದೇವರೇ, ನನ್ನ ತಾಯಿ ಗರ್ಭದಲ್ಲಿರುವಾಗ ನೀನು ನನ್ನನ್ನು ನೋಡಿದಿ, ಒಂದು ಸಾರಿ ಸ್ವಾಮಿ ನಿನ್ನ ದೃಷ್ಟಿ ನನ್ನ ಮೇಲಿಡು, ನನ್ನ ಜೀವನ ಪಾವನವಾಗುತ್ತದೆ ಎಂಬ ಒಂದು ವಿಷಯ ಆತನು ಹೇಳ್ತಾನೆ. ಕೇವಲ ಒಂದು ಸಾರಿ ನೀನ್ ನನ್ನನ್ನು ನೋಡಬೇಕು. ದಾವೀದನಿಗೆ ಇನ್ನೊಂದು ದೇವರು ಕರೆದಿದ್ದಾನೆ ಅಂದರೆ ಈತನು ನನ್ನ ಹೃದಯವಾಗಿದ್ದಾನೆ. ದಾವೀದನು ಯಾರಲ್ಲ, ಈತನು ನನ್ನ ಹೃದಯ. ಅದಕ್ಕಾಗಿ ನಾವು ಸಹ ಆತನ ಹೃದಯವಾಗಿರುವಾಗ ಆ ಹೃದಯಕ್ಕೆ ನಾವು ಎಷ್ಟು ಮಹತ್ವ ಕೊಡ್ತೇವೆ, ಆ ಹೃದಯಕ್ಕೆ ಒಂದು ಒಳ್ಳೆ ಅಂದ್ರೆ ಯಾವುದೇ ಪೆಟ್ಟಾಗದಂತೆ ಅಥವಾ ಯಾವ ಕೇಡಾಗದಂತೆ ಅದನ್ನು ನಾವು ಕಾಯ್ತೇವೆ. ಹಾಗೆ ದೇವರು ತನ್ನ ಹೃದಯದಲ್ಲಿ ನಮ್ಮನ್ನು ಇಟ್ಟುಕೊಂಡಿದ್ದಾನೆ. ಆ ರೀತಿಯಾಗಿ ಪ್ರಿಯ ಮಗನನ್ನು ಸಹ ಆ ರೀತಿಯಾದಂಥ ಸಕಲ ಆಶೀರ್ವಾದಗಳಿಂದ ಆತನು ತುಂಬಿಸಲಿ ಎಂಬುದೇ ನಮ್ಮ ಪ್ರಾರ್ಥನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನನ್ನ ಒಂದು ಹುಟ್ಟಿನ ನಿಮಿತ್ತವಾಗಿ ನಮ್ಮೆಲ್ಲ ಅಭಿಮಾನಿ ಬಳಗ, ನಮ್ಮ ಕ್ರೈಸ್ತ ಮುಖಂಡರು ಎಲ್ಲರೂ ಕುಂತು ಇಲ್ಲಿ ಮಂಗಲ್ಪೇಟ್ನಲ್ಲಿ ಒಂದು ವಿಜೃಂಭಣೆಯಿಂದ ಆರಾಮ ಮಾಡಿ ಇದು ಬರ್ತ್ಡೇವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ಒಂದೇ ತಾಸಿನಲ್ಲಿ ಇದೆಲ್ಲ ಅರೇಂಜ್ಮೆಂಟ್ ಮಾಡಿದರು. ಬ್ರದರ್ ತಿಮೋತಿ, ರಿಚರ್ಡ್, ರಾಜು ಕೊಳಾರ್ ಹಾಗೂ PJ ಜಾಸು ಅವರೆಲ್ಲರೂ ಕುಂತು ಇಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಕ್ಕಾಗಿ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಅವರನ್ನು ತುಂಬ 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 ವಂದನೆಗಳನ್ನು ತಿಳಿಸ್ತೇನೆ. ನಾನು ಅನಿಲ್ ನಿಡೋದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ.
ಯುವ ನಾಯಕರು, ನಮ್ಮ ಸಮಾಜ ಸೇವಕರು, ನಮ್ಮ ಕ್ರೈಸ್ತ ಧರ್ಮದಲ್ಲಿ ನಮ್ಮ ಸಭೆಗಳಲ್ಲಿ ಉತ್ತಮವಾದಂಥ ಸೇವೆ ಸಲ್ಲಿಸುವಂಥ ಏಕೈಕ ನಾಯಕರನ್ನು ನೋಡಿದ್ದೇನೆ. ಅವರು ಅನಿಲ್ ನಿಡೋದ ಸಹೋದರರು. ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇವೆ ಮತ್ತು ಇದೇ ರೀತಿಯಿಂದ ಅವರು ಸೇವೆ ಸಲ್ಲಿಸಬೇಕೆಂಬುದಾಗಿ ಬೇಡ್ತಾ, ಮತ್ತು ನಮ್ಮ ಸಭೆಯ ಒಂದು ಡಿಸ್ಟಿಕ್ ಲೇ ಲೀಡರಾಗಿ ನಮ್ಮ ಸಭೆಯಲ್ಲಿ ಹೆಚ್ಚಿನ ಸೇವೆ ಅವರು ಮಾಡಬೇಕೆಂಬುದಾಗಿ ನಾವು ಕೋರ್ತಾ ಹಾರೈಸ್ತೇವೆ. ದೇವರ ಆಶೀರ್ವಾದ ಅವರ ಮೇಲೆ ಸದಾ ಕಾಲ ಇರಲಿ. ಆಮೇನ್. ನನ್ನ ಹೆಸರು PJ Joseph. ನಾನು ಇವ್ಯಾಂಜಲಿಸ್ಟ್ ಆಗಿ ಸುವಾರ್ತೆ ಸೇವೆ ಮಾಡ್ತಾ ಇದ್ದೇನೆ. ನನ್ನ ವಿಳಾಸ Saint Paul Methodist Church, Bidar, Karnataka.
ಈ ಒಂದು ದಿನದಲ್ಲಿ ಅನಿಲ್ ನಿಡೋದ ಅಣ್ಣನವರ ಒಂದು ಹುಟ್ಟು ಹಬ್ಬವನ್ನು ನಾವು ಮಂಗಲ್ಪೇಟ್ನಲ್ಲಿ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಅವರು ಸರಳ ವ್ಯಕ್ತಿ, ಸಜ್ಜನರು, ಬಹಳ ಒಂದು ಕ್ರೈಸ್ತ ಸಮಾಜದ ಬಗ್ಗೆ ಅವರಿಗೆ ಕಾಳಜಿ ಮತ್ತು ಅನೇಕ ವರ್ಷಗಳಿಂದ ನಮ್ಮ ಮಂಗಲ್ಪೇಟ್ ಕ್ರಾಸ್ ನೆನೆದು ಬಿದ್ದಿರುವ ಸಂದರ್ಭದಲ್ಲಿ ಅವರು ಅದಕ್ಕಾಗಿ ಹೋರಾಟ ಮಾಡಿ ಅದು ಪುನಃ ಚಾಲನೆ ಮಾಡುವಂತೆ ಅವರು ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಅನೇಕ ಚರ್ಚ್ಗಳು ಸಹ ಅವರು ಅಭಿವೃದ್ಧಿಯಲ್ಲಿ ಕೆಲಸದಲ್ಲಿ ತೊಡಗಿದ್ದಾರೆ. ದೇವರು ಅವರನ್ನು ಇನ್ನೂ ಹೆಚ್ಚಿನ ರೀತಿಯ ಒಂದು ಆಶೀರ್ವಾದಗಳನ್ನು ನೀಡಲಿ ಎಂದು ನಾವು ದೇವರಲ್ಲಿ ಬೇಡ್ಕೊಳ್ತೇವೆ. ಧನ್ಯವಾದಗಳು. ನನ್ನ ಹೆಸರು ರಿಚರ್ಡ್ ಸೊರಳಿಕರ್, ಫೇತ್ ಫೌಂಡೇಶನ್ ಅಧ್ಯಕ್ಷರು. ಧನ್ಯವಾದಗಳು.